ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. Devadiga Navodaya Sangha Bengaluru ಇದರ ವತಿಯಿಂದ ಆಗಿರುವ ನಡೀತಿರುವಂತಹ ಈ ಒಂದು Aatidonji Dina ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲರಿಗೂ ಸ್ವಾಗತಿಸ್ತಾ, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಅಧ್ಯಕ್ಷರೇ, ಬೈಂದೂರು ಕ್ಷೇತ್ರದ ಒಬ್ಬ ಕಾರ್ಯಕರ್ತನಾಗಿ ಶಾಸಕನಾದರೆ ಯಾವ ರೀತಿ ಚಿಂತನೆಗಳನ್ನು ಮಾಡಬಹುದು ಅನ್ನೋ ದೃಷ್ಟಿಯಿಂದ ಯೋಚನೆ ಮಾಡುವಂಥ ಶಾಸಕರೇ, ಅದೇ ರೀತಿ ಭಾಜಪದ ಮಂಡಲಾಧ್ಯಕ್ಷರೇ, ಉಪಸ್ಥಿತರಿರುವಂಥ ಎಲ್ಲ ಗಣ್ಯರನ್ನು ವಂದಿಸುತ್ತಾ ವೇದಿಕೆಯ ಮುಂಭಾಗದಲ್ಲಿರುವಂಥ ಸಜ್ಜನ ಬಂಧುಗಳೇ, ಮಾತಾ ಭಗಿನಿಯರೇ, ಭಗವದ್ಗೀತೆಯನ್ನು ಕೊಡುವ ಮುಖಾಂತರ ಒಂದು ಈ ಕೃಷ್ಣನ ಸಂದೇಶ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದ ಮಧ್ಯದಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ಸಂಘಟಕರು ಯೋಚನೆ ಮಾಡಿದ್ದಾರೆ. ಇದು ಒಳ್ಳೆಯ ಸಂಗತಿ ಅಂತ ಅನಿಸ್ತಾ ಇದೆ. ನಾವು ಇವತ್ತು ಆಟಿಯಲ್ಲಿ ಒಂದು ದಿನ ಅನ್ನುವ ದೃಷ್ಟಿಯಿಂದ ಅನೇಕ ಪದಾರ್ಥಗಳನ್ನು ಮಾಡಿಕೊಂಡು ಬಂದಿಲ್ಲಿ ಅದನ್ನು ಪ್ರದರ್ಶನ ಮಾಡಿದ್ದೀವಿ, ಮತ್ತೆ ಅದನ್ನು ಊಟದ ಮುಖಾಂತರ ಸೇವನೆ ಮಾಡ್ತೀವಿ. ಈ ಆಟಿಯಲ್ಲಿ ಒಂದು ದಿನ ಕಾರ್ಯಕ್ರಮ ಆಗಿರುವ ಮಟ್ಟಿಗೆ ಅದರೊಂದು ಎರಡು ವಿಚಾರವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಮ್ಮ ಹಿರಿಯರು ಬದುಕಿರುವಂತಹ ಬದುಕು, ಆ ದಿನ, ಆ ಸಂಸ್ಕಾರ, ಆ ಸಂಸ್ಕೃತಿಯನ್ನು ಮತ್ತೆ ಮತ್ತೆ ನೆನಪು ಮಾಡಬೇಕು, ನಾವು ಮತ್ತೆ ಅದೇ ದಾರಿಯಲ್ಲಿ ನಡಿಬೇಕು ಅನ್ನೋ ಒಂದು ಕಲ್ಪನೆ ಈ ಸಂಘಟಕರದ್ದು ಅಂತ ಅನಿಸ್ತಾ ಇದೆ. ದೇವಾಡಿಗ ಸಮಾಜ ಅಂದ್ರೆ ಅದು ಹಿಂದುತ್ವದ ಒಂದು ಬಿಂದುವಾಗಿರುವಂತಹ, ಪವಿತ್ರವಾಗಿರುವಂತಹ ಹಿಂದುತ್ವದ ಒಂದು ಬಿಂದು. ಅದು ಸಜ್ಜನ ಸಮಾಜ ಅಂತ ಹೇಳ್ತೀವಿ ನಾವು, ಹಿಂದುತ್ವದ ರಕ್ಷಣೆ ಮಾಡುವಂತಹ ಸಮಾಜ ಅಂತ ಹೇಳ್ತೀವಿ ನಾವು. ದೇವರನ್ನು ಆಡಿಸುವವರು ದೇವಾಡಿಗರು ಅಂತ ಹೇಳ್ತೀವಿ. ಯಾಕಂದ್ರೆ ಈ ದೇವಸ್ಥಾನದಲ್ಲಿ ದೇವರ ಮೂರ್ತಿ ಬರುವಾಗ, ಬಲಿ ಬರುವಾಗ ಅದರ ಮುಂದುಗಡೆ ದೇವರನ್ನು ಆಡಿಸುವಂತ ಒಂದು ವಾದ್ಯದ ಮುಖಾಂತರ ಆಡಿಸುವಂಥದ್ದು ದೇವಾಡಿಗರದ್ದು. ಅದೇ ರೀತಿ ಹಿಂದುತ್ವವನ್ನು ರಕ್ಷಣೆ ಮಾಡುವಂಥವ್ರು ನಾವೇ ಅಂತ ಅನಿಸ್ತಾ ಇದೆ. ಒಟ್ಟು ಹಿಂದೆ ನಡೆದಂಥ ಒಂದು ಅನೇಕ ಹಿರಿಯರ ಕಲ್ಪನೆ, ಯೋಚನೆ, ಯೋಜನೆ ಹೇಗಿತ್ತು ಕೇಳಿದ್ರೆ, ಈ ಆಟಿಯಲ್ಲಿ ಒಂದು ದಿನದಲ್ಲಿ ಅದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಕಷ್ಟ ಸಾಧ್ಯ ಆದ್ರೂ ಒಂದೆರಡು ವಿಚಾರವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಆಗಿನ ಆಹಾರದ ವಿಷ ವಿಚಾರ ಹೇಗಿತ್ತು ಕೇಳಿದ್ರೆ, ಕೇವಲ ಹೊಟ್ಟೆಯನ್ನು ತುಂಬಿಸಬೇಕು ಅನ್ನುವಂಥ ಆಹಾರ ಅಲ್ಲ, ಬದಲಾಗಿ ಆ ಆಹಾರ ನಮಗೆ ಆರೋಗ್ಯವನ್ನು ಕೊಡಬೇಕು ಅನ್ನೋ ಒಂದು ಆಹಾರ. ನಾವೆಲ್ಲವನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದು ಯಾವ ರೀತಿ ಇದೆ ಕೇಳಿದ್ರೆ, ಈ ಉದಾಹರಣೆಗೆ ನಾವೇನು ತಿಮರೆ ಅಂತ ಹೇಳ್ತೀವಿ, ಅದು ಕನ್ನಡದಲ್ಲಿ ಇನ್ನೊಂದು ಶಬ್ದ ಇರ್ಬೋದು. ತಿಮರೆ ಅನ್ನೋ ತುಳು ಶಬ್ದದಲ್ಲಿ ಆ ಪದಾರ್ಥವನ್ನು ತಿಂದ್ರೆ ಕಣ್ಣು ಮತ್ತು ಜೀರ್ಣಶಕ್ತಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ರೀತಿ ಬಾಳೆಯ ಬೊಂಬೆಯಲ್ಲಿ ಬಂದಿರುವಂತಹ ಒಂದು ಪದಾರ್ಥವನ್ನು ಮಾಡಿದ್ರೆ ನಮ್ಮೊಳಗಡೆ ಇರುವಂತೆ ಏನಾದರೂ ಸ್ಟೋನ್ ಇದ್ರೆ ಅದು ಹೋಗ್ತದೆ ಅಂತ ಹೇಳಿದ್ದಾರೆ. ಅದೇ ರೀತಿ ಬೇರೆ ಬೇರೆಯ ಎಲ್ಲಿ ತನಕ ಅಂದ್ರೆ ನಮ್ಮ ದೇಹದ ಒಳಗಡೆ ಯಾವುದಾದ್ರೂ ಕೂದಲು ಹೋದ್ರೆ ಅದನ್ನು ಕರಗಿಸಬಲ್ಲಂತಹ, ದೇಹದ ಒಳಗಡೆ ಯಾವುದಾದ್ರೂ ಒಂದು ಗ್ಲಾಸ್ ಚೂರು ಹೋದ್ರೆ ಅದನ್ನು ಕರಗಿಸಬಲ್ಲುವಂತ ಒಂದು ಪದಾರ್ಥವನ್ನು ಹಿಂದೆ ಮಾಡಿ ತಿಂತಾ ಇದ್ರು. ಆದರೆ ಈಗ ನಾವು ಯಾವ ಮಟ್ಟದ ಆಹಾರವನ್ನು ಸೇವನೆ ಮಾಡ್ತಾ ಇದ್ದೀವಿ ಕೇಳಿದ್ರೆ, ನಮ್ಮ ಬಾಯಿಗೆ ರುಚಿ ತರುವಂತ ಆಹಾರವನ್ನು ಸೇವನೆ ಮಾಡ್ತಾ ಇದ್ದೀವಿ.
ಆಗಿನ ಕಷ್ಟದ ಕಾಲದಲ್ಲಾದರೂ ತೊಂದರೆ ಇಲ್ಲ, ಒಂದು ಮನೆಯಲ್ಲಿ ಗೋವನ್ನು ಸಾಕಿಕೊಂಡು ತಮ್ಮ ಮಕ್ಕಳಿಗೆ ಒಳ್ಳೆಯ ಅಮೃತದಂಥ ಹಾಲು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಹಿರಿಯರು ಚಿಂತನೆ ಮಾಡ್ತಾ ಇದ್ರು. ಆದರೆ ನಾವು ಆ ರೀತಿ ಇಲ್ಲ. ನಮ್ಮಲ್ಲಿ ದೇವರು ಹಣದ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ, ಆದ್ರೆ ನಾವು ಮಕ್ಕಳಿಗೆ ಯಾವ ರೀತಿಯ ಹಾಲು ಕೊಡ್ತಾ ಇದ್ದೀವಿ ಕೇಳಿದ್ರೆ ಯಾವುದೋ ಒಂದು ಪ್ಯಾಕೆಟ್ನಲ್ಲಿ ಪ್ಯಾಕ್ ಆಗಿರುವಂಥ ಹಾಲನ್ನು ಕೊಡ್ತಾ ಇದ್ದೀವಿ. ಸರ್ಕಾರಿ ಅಂಕಿಅಂಶ ಪ್ರಕಾರ ಅದರಲ್ಲಿ ಪ್ಲಾಸ್ಟಿಕ್ ಅಂಶ ಬಿಟ್ಟು ಬಿಟ್ಟು ಕ್ಯಾನ್ಸರ್ ರೋಗ ಬರ್ತಾ ಇದೆ ಅನ್ನೋದು ಸತ್ಯ. ಇದು ನಮ್ಮ ಐಷಾರಾಮಿ ಜೀವಕ್ಕೆ ನಾವು ಒಗ್ಗಿಕೊಂಡು ಹೋಗಿದ್ದೀವಿ. ಇನ್ನು ಬದಲಾವಣೆ ಮಾಡಲಿಕ್ಕೆ ಆಗ್ತದೆ ಅಂತಲ್ಲ, ಆದರೂ ಹಿಂದೆ ಕೊಟ್ಟಿರುವಂಥ ಹಾಲಲ್ಲಿ ಬೆಣ್ಣೆ, ತುಪ್ಪ ಎಲ್ಲ ಅಂಶವೂ ಇತ್ತು. ಆದರೆ ಈಗ ನಾವು ಪ್ಲಾಸ್ಟಿಕ್ ಹಾಲಲ್ಲಿ ಏನು ಕೊಡ್ತೀವಿ ಅದರಲ್ಲಿ ಬೆಣ್ಣೆ ಅಂಶ ತೆಗೆದಿರ್ತಾರೆ, ತುಪ್ಪದ ಅಂಶ ತೆಗೆದಿರ್ತಾರೆ. ಅದಾದ್ಮೇಲೆ ಉಳಿದದನ್ನು ನಾವು ನಮ್ಮ ಮಕ್ಕಳಿಗೆ ಕೊಡುವಂಥದ್ದಾಗ್ತಾ ಇದೆ. ಅಂತ ಅನೇಕ ಏನು ಕೆಮಿಕಲ್ನಿಂದ ಕೂಡಿರುವಂಥ ಆಹಾರ ಪದಾರ್ಥಗಳನ್ನು ನಾವೇ ನಮ್ಮ ಮಕ್ಕಳಿಗೆ ತಂದು ನಮ್ಮ ಮಕ್ಕಳನ್ನು ಕ್ಯಾನ್ಸರ್ ಆಗಬೇಕು ಅನ್ನುವ ದೃಷ್ಟಿಯಿಂದ ಕೊಡ್ತಾ ಇದ್ದೀವಿ ಅನ್ನುವುದನ್ನು ಒಂದು ಅಂಕಿಅಂಶ ಪ್ರಕಾರ ಹೇಳ್ತದೆ. ಉದಾಹರಣೆಗೆ ಎಲ್ಲ ಆಹಾರಗಳು ಕೆಮಿಕಲ್ ಆಗಿಬಿಟ್ಟಿದೆ. ಹಿಂದೆ ನಾವು ಕೋಳಿಯನ್ನು ತಿಂತಾ ಇದ್ದೀವಿ. ಈಗ ಇಲ್ಲಿ ಊರಿನ ಕೋಳಿ ಇದೆ. ಆ ಕೋಳಿ ಮೂರು ಕೆ ಜಿ ಬರಬೇಕು ಅಂತಾದರೆ ಒಂಬತ್ತರಿಂದ ಹನ್ನೊಂದು ತಿಂಗಳು ಸಾಕಬೇಕು. ಮೂರರಿಂದ ಒಂಬತ್ತರಿಂದ ಹನ್ನೊಂದು ತಿಂಗಳು ಮೂರು ಕೆ ಜಿ ಬರ್ಬೇಕಂತಾದ್ರೆ. ಆದ್ರೆ ಈಗ ಫಾರ್ಮಿನ ಕೋಳಿ ನಾವು ಆದಷ್ಟು ಬೇಗ ತಗೊಂಡು ಬರ್ದು ಬಿಡ್ತೀವಿ. ಅದನ್ನು ಮೂರು ಕೆ ಜಿ ಮಾಡಬೇಕಂತಾದ್ರೆ ಕೇವಲ ನಲವತ್ತ ಎಂಟು ದಿನಗಳು ಸಾಕು ಅಂತ ಕೋಳಿ ಸಾಕಣೆಯವರು ಹೇಳ್ತಾರೆ. ಅದು ಲಾಭ ಆಗಬೇಕಂತಾದ್ರೆ ನಲವತ್ತೆಂಟು ದಿನ. ಯಾವ ರೀತಿ ಲಾಭ ಕೇಳಿದ್ರೆ ಅದಕ್ಕೆ ಮೂರು ರೀತಿಯ ಇಂಜೆಕ್ಷನ್ ಅನ್ನು ಕೊಡ್ತಾರೆ. ಮೂರು ರೀತಿಯ ಕೆಮಿಕಲ್ ಇಂಜೆಕ್ಷನ್. ಅದು ಯಾವಾಗ ಕೇಳಿದ್ರೆ ಅದು ಬಲಿಷ್ಠವಾಗಿ ಬೆಳಿಬೇಕು, ಮೂರು ಕೆ ಜಿ ಬರಬೇಕು, ಅವನಿಗೆ ಲಾಭ ಆಗಬೇಕು ಅನ್ನೋ ದೃಷ್ಟಿಯಿಂದ. ಆದ್ರೆ ಅದನ್ನು ತಕೊಂಡು ಬಂದವರು ನಮ್ಮಂತ ವಿದ್ಯಾವಂತರು. ಅದನ್ನು ತಗೊಂಡು ಬರ್ತೀವಿ. ನಮ್ಮ ಮಕ್ಕಳಿಗೆ ಬೇರೆ ಬೇರೆ ರೀತಿಯ ಕಬಾಬ್ ಇರ್ಬೋದು, ಚಿಕನ್ ಫ್ರೈ, ಬೇರೆ ಬೇರೆ ರೀತಿಯ ಅಡುಗೆಗಳನ್ನು ಬಳಸ್ತೀವಿ. ಆದ್ರೆ ಅದರಲ್ಲಿ ಕ್ಯಾನ್ಸರ್ ಬರುವಂಥದ್ದು ಸತ್ಯ. ಆದ್ರಿಂದ ಒಟ್ಟು ಇರುವಂಥದ್ದೇನು ಕೇಳಿದ್ರೆ ಹದಿಮ ಒಟ್ಟು ನಮ್ಮ ದೇಶದಲ್ಲಿ ಹದಿಮೂರು ಕೋಟಿ ಜನರಿಗೆ ಕ್ಯಾನ್ಸರ್ ಇದೆ. ನಮ್ಮ ರಾಜ್ಯದಲ್ಲಿ ಎಪ್ಪತ್ತ ನಾಲ್ಕು ಲಕ್ಷ ಜನರಿಗೆ ಕ್ಯಾನ್ಸರ್ ಇದೆ. ಈ ಒಟ್ಟು ಯೋಚನೆ ಮಾಡುವಾಗ ನಮ್ಮಲ್ಲಿ ಹದಿಮೂರು ಪರ್ಸೆಂಟ್ ಅಂತಾದ್ರೆ ಯೋಚನೆ ಮಾಡಬೇಕು, ನೂರಕ್ಕೆ ಹದಿಮೂರು ಪರ್ಸೆಂಟ್ ಜನ ಕ್ಯಾನ್ಸರ್ ಇದೆ ಅಂತ ಆದ್ರೆ ಇದನ್ನು ಯಾವುದೇ ಸರ್ಕಾರ ಬದಲಾವಣೆ ಮಾಡುವುದಿಲ್ಲ, ಇದನ್ನು ಯಾವುದೇ ಒಂದು ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಅಥವಾ ಮಿಲಿಟರಿ ವ್ಯವಸ್ಥೆ ಬದಲಾವಣೆ ಮಾಡುವುದಿಲ್ಲ. ಇದನ್ನು ಯಾರು ಬದಲಾವಣೆ ಮಾಡಬೇಕು ಕೇಳಿದ್ರೆ, ನನ್ನ ಮನೆಗೆ ನಾನೇನಾದ್ರೂ ರಕ್ಷಣೆ ಕೊಡಬಹುದು ಅಂತ ತಂದೆ ತಾಯಿ ಯೋಚನೆ ಮಾಡಿದ್ರೆ ಇದನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾ, ಕೇವಲ ಆಹಾರದಲ್ಲಿ ಮಾತ್ರ ಅಲ್ಲ, ನಮ್ಮ ಜೀವನ ಶೈಲಿ ಹೇಗಿತ್ತು ಕೇಳಿದ್ರೆ, ಒಂದು ಮನೆಯಲ್ಲಿ ತಂದೆ ತಾಯಿ ಇದ್ದಾದ್ರು ಆದ್ರೆ ಅದಕ್ಕೆ ಅಜ್ಜ ಅಜ್ಜಿನೂ ಇದ್ರು, ಅದಕ್ಕೆ ಚಿಕ್ಕಪ್ಪ ಮತ್ತು ದೊಡ್ಡಪ್ಪ ಇದ್ರು. ಅಜ್ಜ ಅಜ್ಜಿಯ ಏನು ವಿಚಾರ ಕೇಳಿದ್ರೆ ತಮ್ಮ ಚಿಕ್ಕ ಚಿಕ್ಕ ಮಕ್ಕಳಿಗೆ ರಾಮನಂತಹ, ಕೃಷ್ಣನಂತಹ, ಹನುಮಂತನಂತಹ ಕಥೆಯನ್ನು ಹೇಳ್ತಾ ಹೇಳ್ತಾ ನಮ್ಮ ಮಕ್ಕಳು ರಾಮನಾಗಬೇಕು ಅಂತ ಕಲ್ಪನೆಯನ್ನು ಕಟ್ಟಿದ್ರು. ಆದ್ರೆ ಈಗ ಆ ಮನೆಯಲ್ಲಿ ಅಜ್ಜ ಇಲ್ಲ, ಆ ಮನೆಯಲ್ಲಿ ಅಜ್ಜಿ ಇಲ್ಲ. ಅಜ್ಜ ಅಜ್ಜಿ ಎಲ್ಲಿದ್ದಾರೆ ಕೇಳಿದ್ರೆ ವೃದ್ಧಾಶ್ರಮದಲ್ಲಿದ್ದಾರೆ. ಎಲ್ಲಿದ್ದಾರೆ ಕೇಳಿದ್ರೆ ಅನಾಥಾಶ್ರಮದಲ್ಲಿದ್ದಾರೆ. ನಮ್ಮ ದೇಶದಲ್ಲಿ ಒಟ್ಟು ಲೈಸೆನ್ಸ್ ಇರುವಂಥ ಅನಾಥಾಶ್ರಮ ಎಷ್ಟು ಕೇಳಿದ್ರೆ ಐದು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಲೈಸೆನ್ಸ್ ಇರುವಂಥ ಅನಾಥಾಶ್ರಮಗಳಿದೆ. ಲೈಸೆನ್ಸ್ ಇಲ್ಲದಿದ್ದದ್ದು ಇನ್ನೊಂದು ಐದು ಸಾವಿರ ಇರ್ಬೋದೋ ಏನೋ. ಆ ಅನಾಥಾಶ್ರಮದಲ್ಲಿ ಅಜ್ಜ ಅಜ್ಜಿ ಹೋಗ್ಲಿಕ್ಕೆ ಕಾರಣ ಏನು ಕೇಳಿದ್ರೆ, ನಾವು ವಿದ್ಯಾವಂತರಾಗಿದ್ದೀವಿ, ನಮಗೆ ತಂದೆ ತಾಯಿ ಉದ್ಯೋಗವನ್ನು ಕೊಟ್ಟಿದ್ದಾರೆ, ಆದರೆ ತಂದೆ ತಾಯಿಯನ್ನು ನೋಡುವಂಥ ಭಾಗ್ಯ ನಮಗೆ ಕೊಟ್ಟಿಲ್ಲ, ಸಂಸ್ಕಾರ ಕೊಟ್ಟಿಲ್ಲ. ಆದ್ರಿಂದ ತಂದೆ ತಾಯಿಗಳು ರೈಲಲ್ಲಿ ಬಿಟ್ಟು ಬಿಡ್ತಾರೆ ಅಥವಾ ಅನಾಥಾಶ್ರಮ ಸೇರಿರುವಂಥದ್ದಾಗಿದೆ. ಆದ್ರಿಂದ ನಮಗೆ ತಂದೆ ತಾಯಿಯನ್ನು ಇಟ್ಕೊಳ್ಳುವಂಥ ಶಕ್ತಿ ಇಲ್ಲೋ ಏನೋ ಗೊತ್ತಿಲ್ಲ. ನಮ್ಮ ಮಕ್ಕಳನ್ನು ಯಾವ ರೀತಿ ಸಾಕ್ತಾ ಇದ್ದೀವಿ ಕೇಳಿದ್ರೆ, ಒಂದು ಸರ್ಕಾರಿ ಅಂಕಿಅಂಶ ಪ್ರಕಾರ ದಿನಕ್ಕೆ ಒಂದು ದಿನಕ್ಕೆ ಇಪ್ಪತ್ತ ನಾಲ್ಕು ಗಂಟೆ ಆದರೆ ದಿನಕ್ಕೆ ಹಿಂದೂ ಯುವತಿಯರು ನಾಲ್ಕುನೂರಿಂದ ಐನೂರು ಮನೆ ಬಿಟ್ಟು ಹೋಗ್ತಾ ಇದ್ದಾರೆ, ಮತಾಂತರ ಆಗ್ತಾ ಇದ್ದಾರೆ. ಕಾರಣ ಏನು? ಕಾರಣ ಏನು ಕೇಳಿದ್ರೆ, ಆ ತಂದೆ ತಾಯಿ ಅವರಿಗೇನೋ ಬಡಸ್ತಿಕೆಯಲ್ಲಿ ಕಳಿಸಿದ್ದಾರೆ, ಊಟ ಕೊಟ್ಟಿಲ್ಲ ಅಂತ ಅಲ್ಲ, ಬದಲಾಗಿ ಅವರಿಗೆ ಬೇಕಾಗಿರುವಂಥ ಶೂ ಸಾಕ್ಸ್ ಕೊಟ್ಟಿಲ್ಲ ಅಂತಿಲ್ಲ ಅಲ್ಲ, ಅವರಿಗೆ ಬೇಕಾಗಿರುವಂಥ ಉಡುಪು ಕೊಟ್ಟಿಲ್ಲ ಅಂತ ಅಲ್ಲ. ಚಿಕ್ಕ ಚಿಕ್ಕ ಒಂದೆರಡು ಮಕ್ಕಳನ್ನು ಮುದ್ದು ಮುದ್ದಾಗಿ ಸಾಕ್ತಾರೆ. ಅವರನ್ನು ಎಲ್ಲಿ ಇಲ್ಲಿ ಪಕ್ಕದಲ್ಲಿರುವಂಥ ಶಾಲೆ ವ್ಯವಸ್ಥೆ ಸರಿ ಇಲ್ಲ ಅಂತ ಆದ್ರೆ ದೂರದ ಶಾಲೆಗೆ ಕಳಿಸ್ತಾರೆ. ಆದ್ರೆ ಸಂಸ್ಕಾರ ಕೊಟ್ಟಿಲ್ಲ, ಬದಲೆಲ್ಲವನ್ನೂ ಕೊಟ್ಟಿದ್ದೀವಿ ನಾವು. ಆ ಸಂಸ್ಕಾರದ ಕೊರತೆಯಿಂದ ನಮ್ಮ ಏನು ದೈವ ದೇವರು ಅದರ ಬಗ್ಗೆ ನಾವು ತಿಳಿಸ್ಕೊಟ್ಟಿಲ್ಲ. ತಿಳಿಸ್ಕೊಡ್ಲಿಕ್ಕೆ ನಮ್ಮ ಮನೆಯಲ್ಲಿ ತಂದೆ ಇಲ್ಲ, ಅಜ್ಜ ಇಲ್ಲ, ಅಜ್ಜಿ ಇಲ್ಲ, ಚಿಕ್ಕಪ್ಪ ಇಲ್ಲ, ದೊಡ್ಡಪ್ಪ ಇಲ್ಲ, ಮಾಮ ಇಲ್ಲ, ಮಾಮಿ ಇಲ್ಲ, ಯಾರೂ ಇಲ್ಲ. ಆದ್ರಿಂದ ಅದೆಲ್ಲ ಗೊತ್ತಿಲ್ಲದದ್ದೇ ಯಾವುದೋ ಒಬ್ಬ ಮತಾಂತರ ಬರ್ತಾರೆ, ನಮ್ಮ ಹಿಂದೂ ಹುಡುಗಿಯರನ್ನು ಮತಾಂತರ ಮಾಡುವಂಥದ್ದಾಗ್ತಾ ಇದೆ. ನಾವು ಯೋಚನೆ ಮಾಡ್ಬೇಕೇನು ಕೇಳಿದ್ರೆ, ದಿನಕ್ಕೆ ನಾಲ್ನೂರರಿಂದ ಐನೂರು ಹಿಂದೂ ಯುವತಿಯರು, ಅಂದ್ರೆ ನಾವೆಲ್ಲ ಧರ್ಮೀಯರು, ಮತಾಂತರ ಆಗ್ತಾ ಇದ್ದಾರೆ ಅಂದ್ರೆ ನಮ್ಮ ಈ ಧರ್ಮ, ಈ ಸಂಸ್ಕೃತಿ ಉಳಿಯುವಂಥದ್ದು ತುಂಬಾ ಕಷ್ಟ ಇದೆ. ಈ ಆಟಿಯಲ್ಲಿ ಒಂದು ದಿನ ಉಳಿಬೇಕು ಅಂತ ಆದ್ರೆ ನಾವು ನಮ್ಮ ನಮ್ಮ ಮಕ್ಕಳಿಗೆ ಈ ಧರ್ಮದ ಬಗ್ಗೆ, ಈ ದೈವದ ಬಗ್ಗೆ, ಈ ಆಚಾರದ ಬಗ್ಗೆ, ಈ ವಿಚಾರದ ಬಗ್ಗೆ ತಿಳಿಸುವಂತ ಅವಶ್ಯಕತೆ ಇದೆ ಅನ್ನುವ ದೃಷ್ಟಿಯಿಂದ ಈ ಸಂಘಟಕರು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತು ಮಧ್ಯದ ಆರು ವರ್ಷದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂದು ಹಿಂದೂ ಹುಡುಗಿಯರು ಕಾಣೆಯಾಗಿರುವಂಥದ್ದು ಪ್ರಕರಣಕ್ಕೆ ಬಂದಿದೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತು ಮಧ್ಯದ ಆರು ವರ್ಷದಲ್ಲಿ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತ ಒಂದು ಹಿಂದೂ ಹುಡುಗಿಯರು ಕಾಣೆಯಾಗಿದ್ದಾರೆ. ಅದರಲ್ಲಿ ಮತ್ತೆ ಸಿಕ್ಕಿದ್ದು ಎಷ್ಟು ಕೇಳಿದರೆ ಕೇವಲ ನಾಲ್ಕು ಸಾವಿರ ಮಾತ್ರ. ಉಳಿದವರು ಎಲ್ಲೋ ಸತ್ತು ಹೋದ್ರು ಅಲ್ಲಿ ವಾಪಸ್ ಎಣವಾದರೂ ಸಿಗಬೇಕಿತ್ತು, ಆದರೂ ಎಣವೂ ಸಿಕ್ಕಿಲ್ಲ. ಯಾವುದೋ ಒಂದು ಮತಾಂತನ ಮನೆಯಲ್ಲಿ ಇದೆ ಅನ್ನುವಂಥದ್ದು ಸತ್ಯ. ಅದಕ್ಕೆ ನಾನು ಮತ್ತು ಮತ್ತು ನೆನಪು ನೆಲ ಮೆಲುಕು ಹಾಕೋದು ಯಾಕೆ ಕೇಳಿದರೆ, ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡು ಈ ಹಂತದಲ್ಲೂ ಅನೇಕ ಹೋಗಿದೆ. ಒಟ್ಟು ಇರುವಂಥದ್ದು ತಮಿಳುನಾಡಿನಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಎರಡು ಸಾವಿರದ ಇಪ್ಪತ್ತು ಈ ಮಧ್ಯದ ನಾಲ್ಕೈದು ವರ್ಷದಲ್ಲಿ ಕಾಣೆಯಾದವರ ಸಂಖ್ಯೆ ಎಷ್ಟು ಕೇಳಿದರೆ ಐವತ್ತ ಮೂರು ಸಾವಿರದ ಏಳ್ನೂರ ಎಂಬತ್ತು, ಇದು ತಮಿಳುನಾಡಿನ ಸಂಖ್ಯೆ. ಅದೇ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತಕ್ಕೆ ವೆಸ್ಟ್ ಬೆಂಗಾಲಲ್ಲಿ ಕಾಣೆಯಾಗಿರುವಂತಹ ಸಂಖ್ಯೆ ಎಷ್ಟು ಕೇಳಿದರೆ ಒಂದು ಲಕ್ಷದ ನಲವತ್ತ ಮೂರು ಸಾವಿರದ ನೂರ ಎರಡು.
ನಾವು ಯೋಚನೆ ಮಾಡಬೇಕು. ನಮ್ಮ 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 ಮನೆಯಲ್ಲಿ ನಮ್ಮ ಮಕ್ಕಳು ಇರಬೇಕು ಅಂತಾದರೆ ಅವರಿಗೆ ಸಂಸ್ಕಾರದ ಭಾಗ ಅವಶ್ಯಕತೆ ಇದೆ. ಸಂಸ್ಕಾರ ಏನು ಕೇಳಿದರೆ ಮತ್ತದೇ ಹಿಂದೆ ನಡೆದಂಥ ಹಿರಿಯರು ನಡೆದಂಥ ದಾರಿಯನ್ನು ನೆನಪು ಮಾಡುವಂಥದ್ದು. ಇಂತಹ ಆಟಿಯಲ್ಲಿ ಒಂದು ದಿನ, ಅದು ಒಂದು ದಿನಕ್ಕೆ ಮಾತ್ರ ಸೀಮಿತವಾಗದೆ ತಮ್ಮ ಜೀವಮಾನ ಪೂರ್ತಿ ಅದಕ್ಕೆ ಕಲಿಸುವಂಥದ್ದಾಗಬೇಕು ಅಂತ ಹೇಳ್ತಾ, ನಮ್ಮ ಗಂಡುಡುಗರು ಗಂಡುಡುಗರು ದಾರಿ ತಪ್ಪುವಂಥದ್ದಾಗ್ತಾ ಇದೆ ಅನ್ನೋದು ತುಂಬ ಖೇದನೀಯ ಸಂಗತಿ. ಎಲ್ಲಿಯ ತನಕ ನಮ್ಮ ಮಕ್ಕಳಿಗೆ ಡ್ರಗ್ ಎಡಿಟ್ ಆಗ್ತಾ ಆಗ್ತಾ ಇದ್ದಾರೆ, ಡ್ರಗ್ಸ್ ಆಗ್ತಾ ಇದ್ದಾರೆ. ಉದಾಹರಣೆಗೆ ಅದು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಅನ್ನೋದಕ್ಕೆ ಅನೇಕ ಪುರಾವೆಗಳಿದೆ. ಆದ್ರಿಂದ ನಮ್ಮ ಮಕ್ಕಳನ್ನು ನಾವು, ಅದು ಹೆಣ್ಣಿರಲಿ ಗಂಡಿರಲಿ, ಜೊತೆ ಜೊತೆಯಾಗಿ ನಾವು ಬದುಕಬೇಕು, ಒಟ್ಟಾಗಿ ಈ ದೇಶ ಧರ್ಮದ ಕೆಲಸ ಮಾಡಬೇಕು. ಹಿಂದುತ್ವದ ವಿಚಾರ ಬಂದಾಗ ನಾವು ಗಟ್ಟೆದ್ದು ನಿಲ್ಲುವಂಥ ಅವಶ್ಯಕತೆ ಇದೆ. ದೇವಾಡಿಗ ಸಮಾಜ ಎಲ್ಲ ಸಂದರ್ಭದಲ್ಲೂ ಸಜ್ಜನ ಸಮಾಜವೂ ಹೌದು, ದೇವರನ್ನು ಆಡಿಸುವವರು ಹೌದು, ಅಥವಾ ಸಮಾಜವನ್ನು ಒಂದುಗೂಡಿಸುವವರು ಹೌದು. ಯಾವುದೇ ಕಾರಣಕ್ಕೆ ಹಿಂದುತ್ವಕ್ಕೆ ದ್ರೋಹ ಮಾಡದಂತಹ ಸಮಾಜ, ಅಂತಹ ಸಮಾಜ ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡುವಂತಹ ಮುಖಾಂತರ ನಾವು ಮತ್ತೆ ನಮ್ಮ ಮಕ್ಕಳನ್ನು ಅನೇಕ ಯೋಚನೆ ಯೋಜನೆಗಳನ್ನು ಈ ಸಂಘಟಕರು ಯೋಚನೆ ಮಾಡಿದ್ದಾರೆ. ಏನು ಕೇಳಿದ್ರೆ, ಇವತ್ತು ವಿದ್ಯಾರ್ಥಿಗಳಿಗೆ ಒಂದು ರಕ್ಷಣೆ ಕೊಡುವ ದೃಷ್ಟಿಯಿಂದ ಪ್ರೋತ್ಸಾಹ ಧನ ಕೊಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀವಿ. ನಮ್ಮ ಜವಾಬ್ದಾರಿ ಏನು ಕೇಳಿದ್ರೆ, ಇವತ್ತು ಸಂಘಟಕರು ನಮ್ಗೆ ಏನೋ ಒಂದು ಪ್ರೋತ್ಸಾಹ ಧನ ಕೊಟ್ಟಿರ್ಬೋದು ಅಥವಾ ಗೌರವ ಕೊಟ್ಟಿರ್ಬೋದು. ಆ ಗೌರವಕ್ಕೋಸ್ಕರ ನಾವು ಸಮಾಜಕ್ಕೋಸ್ಕರ ಈ ಸಮಾಜದ ಎಲ್ಲರಿಂದ ನಾವು ಪಡ್ಕೊಂಡಿದ್ದೀವಿ. ಅದು ಏನು ಕೇಳಿದ್ರೆ, ನಾವು ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿ ನಮ್ಮನ್ನು ಉಡುಪು ಕೊಟ್ಟು ಧರಿಸಿ ನಮ್ಮನ್ನು ಶಾಲೆ ಕಳಿಸಿರ್ಬೋದು. ಅದಾದ್ಮೇಲೆ ನಮ್ಮ ರಿಕ್ಷಾದವರು ನಮ್ಮನ್ನು ರಿಕ್ಷಾದವರು ನಮ್ಮ ಶಾಲೆ ಕಳಿಸಿದ್ದಾರೆ, ಅಥವಾ ಬಸ್ ಡ್ರೈವರ್ ನಮ್ಮನ್ನು ಕಾ ಶಾಲೆ ತಗೊಂಡೋಗಿದ್ದಾರೆ. ಅಲ್ಲಿಯ ಟೀಚರ್ ನಮಗೆ ಪಾಠ ಮಾಡಿದ್ದಾರೆ. ಏನೋ ಒಬ್ಬ ನಾವು ಹಾಕಿರುವಂತಹ ಬಟ್ಟೆ ಒಬ್ಬ ಟೈಲರ್ ಅದನ್ನು ಹೊಲಿಸಿಕೊಟ್ಟಿದ್ದಾರೆ. ಎಲ್ಲರ ಋಣಗಳು ನಮ್ಮಲ್ಲಿದೆ. ಕೇವಲ ನಮ್ಮ ತಂದೆ ತಾಯಿಯ ಮಾತ್ರ ಋಣ ಅಲ್ಲ. ಆ ಋಣವನ್ನು ತೀರಿಸಬೇಕು ಅಂತಾದರೆ ನಾವು ದೊಡ್ಡವರಾದ ಮೇಲೆ ಈ ದೇಶ ಧರ್ಮಕ್ಕೆ ಪೂರಕವಾಗಿ ನಡೆಯುವಂಥ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಒಂದು ದಿನದ ಆಟಿಯಲ್ಲಿ ನಾವು ಸೇರ್ದೀವಿ. ಅದು ಕೇವಲ ಒಂದು ದಿನಕ್ಕಾಗದೆ ನಮ್ಮ ಹಿರಿಯರು ನಡೆದಂತಹ ದಾರಿಯಲ್ಲಿ ನಾವು ನಿತ್ಯ ನಿತ್ಯ ನಡೆಯುವಂಥದ್ದಾಗಬೇಕು. ಹಿರಿಯರ ಕಲ್ಪನೆ ಏನು ಕೇಳಿದರೆ, ನಾವು ರಾಮರಾಜ್ಯ ಕಟ್ಟಬೇಕು ಅನ್ನುವ ಕಲ್ಪನೆ. ಆ ಒಂದು ವಿಷಯವನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ರಾಮರಾಜ್ಯ ಯಾಕೆ ಕೇಳಿದರೆ ರಾಮರಾಜ್ಯ ಯಾಕೆ ಕೇಳಿದರೆ ಅವನು ತಂದೆ ತಾಯಿ ಹಿರಿಯರ ಗೌರವದಿಂದ ಮಾತನ್ನು ಕೇಳಬೇಕು, ಅವನು ಅಧ್ಯಾಪಕರು ಹೇಳಿದಂಥ ಮಾತನ್ನು ಕೇಳಬೇಕು, ಸಮಾಜಕ್ಕೆ ಪೂರಕವಾಗಿ ಬದುಕಬೇಕು ಅನ್ನುವ ದೃಷ್ಟಿಯಿಂದ ಇರುವಂಥದ್ದು. ರಾಮನಿಗೆ ತನ್ನ ತಂದೆ ದಶರಥ ಹೇಳ್ತಾನೆ, ತಾಯಿಗೆ ಮಾತು ಕೊಟ್ಟಿದ್ದೀನಿ, ಹದಿನಾಲ್ಕು ವರ್ಷ ಕಾಡಿಗೆ ಹೋಗಬೇಕು ಅಂತ. ರಾಮನಿಗೆ ನಿಜವಾಗಿ ಅದನ್ನು ಏನಾದರೂ ಬದಲಿ ವ್ಯವಸ್ಥೆ ಮಾಡ್ಬೋದಿತ್ತು. ಕೈಕೇಯಿ ಹತ್ರ ಅಥವಾ ತಾಯಿ ಹತ್ರ ಹೋಗಿ ಹೇಳ್ಬೋದಿತ್ತು, ಹದಿನಾಲ್ಕು ವರ್ಷ ತುಂಬ ದೊಡ್ಡದಾಗ್ತದೆ, ನಾನು ಒಂದು ವರ್ಷ ಹೋಗಿ ಬರ್ತೀನಿ ಅಥವಾ ಒಂದು ದಿವಸಕ್ಕೆ ಹೋಗಿ ಬರ್ತೀನಿ, ಏನೋ ಅದನ್ನು ರಾಜಿ ಪಂಚಾಯತಿಗೆ ಮಾಡ್ಬೋದಿತ್ತು. ಆದರೆ ಪ್ರಭು ಶ್ರೀರಾಮಚಂದ್ರ ಯಾವುದೇ ರಾಜಿ ಪಂಚಾಯತಿಗೆ ಮಾಡದೆ ತಂದೆಯ ಮಾತಿಗೋಸ್ಕರ ನಾನು ಕಾಡನ್ನಿಗೆ ಹೋಗಿ ಕಾಡಿನಲ್ಲಿ ಬದುಕಿರುವಂತಹ ಸಂಗತಿಯನ್ನು ಕೇಳಿದ್ದೀವಿ. ಅದೇ ರೀತಿ ನಮ್ಮ ಮಕ್ಕಳು ರಾಮರಾಗಬೇಕು ಅಂತಾದರೆ ನಮ್ಮ ತಂದೆ ತಾಯಿ ಅದಕ್ಕೆ ಸಂಸ್ಕಾರ ತುಂಬಿಸುವಂಥದ್ದಾಗಬೇಕು. ನಾನು ಯಾರಿಗೋಸ್ಕರ ಬದುಕಬೇಕು ಕೇಳಿದ್ರೆ ಅದು ದೇಶ ಮತ್ತು ಧರ್ಮಕ್ಕೋಸ್ಕರ ಬದುಕಬೇಕು ಅನ್ನುವ ಎಲ್ಲ ಸಂಗತಿಗಳನ್ನು ನಾವು ಮಕ್ಕಳಿಗೆ ಹಾಕಬೇಕು. ನಮ್ಮ ನಮ್ಮ ಜವಾಬ್ದಾರಿಯಿಂದ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅಂತ ಹೇಳ್ತಾ ಇವತ್ತು ಈ ಸಜ್ಜನ ಸಮಾಜವಾಗಿರುವಂತಹ ದೇವಾಡಿಗ ಸಮಾಜ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಯಶಸ್ವಿ ಯಾವಾಗ ಆಗಬೇಕು ಕೇಳಿದ್ರೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ನಾವು ಮತ್ತೆ ನಿಸ್ವಾರ್ಥವಾಗಿ ನಾವು ಜನಗಳ ಮಧ್ಯದಲ್ಲಿ ಬೆಳೀತಾ ಧರ್ಮದ ಪ್ರಕಾರ ಬೆಳೆಯುವಂಥದ್ದಾದಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದನೆಗಳು. ಬೋಲೋ ಭಾರತ್ ಮಾತಾ ಕಿ.